ಹಲೋ ಸ್ನೇಹಿತರೆ, welcome to my channel. ನಮಸ್ತೆ ಎಲ್ರಿಗೂ. ನಾನು ಶಿಲ್ಪ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶಂಕರಣ್ಣ ಅವ್ರದ್ದು ಎಸ್ ಪಿ ಸಾಂಗ್ಲಿಯಾನ ಭಾಗ ಎರಡು ಫಿಲಮಿಂದ to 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 ಸಾಂಗ್ನ ಹಾಡ್ತಾಯಿದ್ದೀನಿ. ನಮ್ಮ ಶಂಕರ್ನಾಗ್ ಮತ್ತು ಭವ್ಯ ಅವರು ನಟಿಸಿರುವ ಚಿತ್ರ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಹಾಗಾದರೆ ಹಾಡನ್ನ ಶುರು ಮಾಡೋಣ.
To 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 ನಿನ್ನ ಜೊತೆ ನಾ ಟು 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 ಟು. ಕಾಂಚನ ಕೋಪವೇ ಪ್ರೇಮದ ಬಿಂಬ ನೀನಾದರೆ ನಾ ನಿನ್ನ ಪ್ರತಿಬಿಂಬವೇ, ಪ್ರೇಮದ ಬಿಂಬ ನೀನಾದರೆ ನಾ ನಿನ್ನ ಮರುಬಿಂಬವೇ. To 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 ನಿನ್ನ ಜೊತೆ ನಾ ಟು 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 ಟು. ಆನೆ ಮೇಲೆ ಟು ಟು ಟು, ಒಂಟೆ ಮೇಲೆ ಟು ಟು ಟು, ನಿನ್ನ ಜೊತೆ ನಾ ಟು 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 ಟು. ಕಾಂಚನ ಕೋಪವೇ ಆನೆಯ ಮೇಲೆ ಅಂಬಾರಿಯನು ಒಳಗೆ ದಯ ಮಾಡಿಸು, ಒಂಟೆಯ ಮೇಲೆ ದೂಪಾಸಿಗೆಯ ಕುಳಿತು ರಾರಾಜಿಸು. To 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 ನಿನ್ನ ಜೊತೆ ನಾ ಟು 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 ಟು. ಪ್ರತಿ ರಾತ್ರಿ ಕಣ್ಣ ಮುಚ್ಚದೆ ನಾನು ನಾನು ಪ್ರತಿಗಳಿಗೆ ಕಾದು ಕುಳಿತರು ಕನಿಕರಿಸದೆ ಹೋದೆ. ನಿನ್ನ ಕಣ್ಣ ಒಳಗೆ ಕುಳಿತೆ ನಾನು ನಾನು ಕನಸಲ್ಲಿ ಬರೆವ ಎಂದರು ನಿದಿರಿಸದೆ ಹೋದೆ. ಇಂದು ಮುಂಜಾನೆ ಮುಂಬಾಗಿಲಲ್ಲಿ ಚುಕ್ಕಿ ಇಟ್ಟಾಗ ಬರಲಿಲ್ಲ, ಅಯ್ಯೋ ಪ್ರಿಯೇ ನಿನ್ನ ಕೈಯಲ್ಲಿ ಬರೆದ ರಂಗೋಲಿಯಲ್ಲಿ ನಾ ಇದ್ದೆ. ಹೋಗು ಎಲ್ಲ dupe dupe. To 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 ನಿನ್ನ ಜೊತೆ ನಾ ಟು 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 ಟು.
ಬಾನಲ್ಲಿ ಮಳೆಯ ಬೆಳ್ಳಿಗೆ ನಿನ್ನ ನಡುವು ಸಮವೆಂದು ಕವನ ಬರೆದರೂ ಬಳಕಿಸದೆ ಹೋದೆ. ನೂರೆಂಟು ಬಣ್ಣ ತುಂಬಿದ ಅಂದ ಇರಲು ಬರೀ ಏಳು ಬಣ್ಣ ಹೊಗಳಲು ಸಿಹಿ ಸಮಯವ ಕಳೆದೆ. ನೋಡು ನಿಂತೋಯ್ತು ಸುವಲಾಲಿ, ಶಬ್ದ ಭಂಡಾರವು ಖಾಲಿ. ಅಯ್ಯೋ ಪ್ರಿಯ, ನಿನ್ನ ಕೈಯಲ್ಲಿ ಇರುವ ಚಿತ್ತಾರ ಲೇಖನ ನಾನು. ಹೋಗು ಎಲ್ಲ dupe dupe. To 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 ಲ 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 ಲ. ಕಾಂಚನ ಕೋಪವೇ, ಪ್ರೇಮದ ಬಿಂಬ ನೀನಾದರೆ ನಾ ನಿನ್ನ ಪ್ರತಿಬಿಂಬವೇ. ಪ್ರೇಮದ ಬಿಂಬ ನೀನಾದರೆ ನಾ ನಿನ್ನ ಮರುಬಿಂಬವೇ. To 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 ನಿನ್ನ ಜೊತೆ ನಾ ಟು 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 ಟು.
ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟೇ. ಮಾಡಿದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ನನಗೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಆಡಿರೋದು ನಿಮಗೆ ಇಷ್ಟ ಆಗಿದೆಯೋ ಇಲ್ವೋ, ಚೆನ್ನಾಗಿ ಆಡಿದ್ದೀನೋ ಇಲ್ವೋ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.